ಆ, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತೊಂದು ಭಾಳ ಮುಖ್ಯವಾದಂಥ ಉದ್ಯೋಗ ಮಾಹಿತಿ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ನೀವೆಲ್ಲ ಕೇಳಿರ್ಬೋದು, ಏಕಲವ್ಯ ಮಾದರಿ ವಸತಿ ಶಾಲೆ. ಇದು ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಒಂದು ವಸತಿ ಶಾಲೆಯಾಗಿದೆ. ಸೊ ಈ ಶಾಲೆಯಲ್ಲಿ ಒಟ್ಟು ಸ್ನೇಹಿತರೆ, ಏಳು ಸಾವಿರದ ಇನ್ನೂರ ಅರವತ್ತೇಳು ಹುದ್ದೆಗಳಿಗೆ ಈಗ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಈ ಏಳು ಸಾವಿರದ ಇನ್ನೂರ ಅರವತ್ತೇಳು ಹುದ್ದೆಗಳ ಪೈಕಿ ಸ್ನೇಹಿತರೆ, ಯಾವ ಯಾವ ಪೋಸ್ಟ್ಗಳಿಗೆ ಎಷ್ಟೆಷ್ಟು ಹುದ್ದೆಗಳಿದೆ ಮತ್ತು ಇದಕ್ಕೆ ಕ್ವಾಲಿಫಿಕೇಷನ್ ಏನೇನು ಬೇಕು, ಇವು ಅರ್ಜಿನ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಯಾವುದು ಹಾಗೂ ಈ ಹುದ್ದೆಗಳಿಗೆ ವೇತನ ಎಷ್ಟಿರುತ್ತೆ ಮತ್ತು ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ, ವಯೋಮಿತಿ ಮತ್ತು ನೇಮಕಾತಿ ವಿಧಾನ ಹೇಗಿರುತ್ತೆ, ಈ ಕಂಪ್ಲೀಟ್ ಡೀಟೇಲ್ಸು ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದು ರೀಸೆಂಟಾಗಿ ಬಂದಿರತಕ್ಕಂಥ ಒಂದು ನೋಟಿಫಿಕೇಶನ್ ಸ್ನೇಹಿತರೆ. ಸೊ ಬನ್ನಿ ನೋಡೋಣ ಹಾಗಾದರೆ, ಈ ಏಳು ಸಾವಿರದ ಇನ್ನೂರ ಅರವತ್ತೇಳು ಹುದ್ದೆಗಳ ಪೈಕಿ ಯಾವ ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ಪೋಸ್ಟ್ಗಳನ್ನು ಡಿವೈಡ್ ಮಾಡಲಾಗಿದೆ, ವಿಂಗಡಣೆ ಮಾಡಲಾಗಿದೆ ಅನ್ನೋದನ್ನು ಫಸ್ಟ್ ತಿಳಿಸ್ಕೊಡ್ತೀನಿ ನೋಡಿ. Post graduation teacher P G T, ಇದಕ್ಕೆ ಸಾವಿರದ ನಾನ್ನೂರ ಅರವತ್ತು ಹುದ್ದೆಗಳು ಮೀಸಲಾಗಿದೆ. ಹಾಗೂ trained graduate teachers T G T ಅವ್ರಿಗೆ ಮೂರು ಸಾವಿರದ ಒಂಬೈನೂರ ಅರವತ್ತೆರಡು ಹುದ್ದೆಗಳಿದೆ. ಹಾಸ್ಟೆಲ್ ವಾರ್ಡನ್ಗೆ ಆರುನೂರ ಮೂವತ್ತೈದು ಹುದ್ದೆಗಳು, ಸ್ಟಾಫ್ ನರ್ಸ್ ಐನೂರ ಐವತ್ತು ಹುದ್ದೆಗಳು, ಪ್ರಿನ್ಸಿಪಾಲ್ ಇನ್ನೂರ ಇಪ್ಪತ್ತೈದು ಹುದ್ದೆಗಳು, ಜೂನಿಯರ್ ಸೆಕ್ರೆಟರಿಯೇಟ್ ಅಸೋಸ್ ಅಸಿಸ್ಟೆಂಟ್ ಇದಕ್ಕೆ ಇನ್ನೂರ ಇಪ್ಪತ್ತೆಂಟು ಹುದ್ದೆಗಳಿದೆ. ಲ್ಯಾಬ್ ಅಟೆಂಡೆಂಟು ನೂರ ನಲವತ್ತಾರು ಹುದ್ದೆಗಳು, ಅಕೌಂಟೆಂಟು ಅರವತ್ತೊಂದು ಹುದ್ದೆಗಳು. ಇಷ್ಟು ಸೇರಿಸಿ ಟೋಟಲ್ಲು ಏಳು ಸಾವಿರದ ಇನ್ನೂರ ಅರವತ್ತೇಳು ಹುದ್ದೆಗಳಿಗೆ ಈಗ ಅರ್ಜಿಯನ್ನು ಕರೆದಿರ್ತಕ್ಕಂಥದ್ದು. ಸ್ನೇಹಿತರೆ, ಮುಖ್ಯವಾಗಿ ನೀವು ಗಮನಿಸಬೇಕಾಗಿರೋದು ಇದಕ್ಕೆ ಅರ್ಜಿ ಸಲ್ಲಿಸುವ ದಿನಾಂಕ, ಕೊನೆಯ ದಿನಾಂಕ ನೋಡಿ, ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ನೆಕ್ಸ್ಟ್ ಅಕ್ಟೋಬರ್ ಇಪ್ಪತ್ತ್ಮೂರು ತನಕ ನಿಮಗೆ ಕಾಲಾವಕಾಶವನ್ನು ನೀಡಲಾಗಿದೆ. ಇದರ ವೆಬ್ಸೈಟ್ ಅಡ್ರೆಸ್ಸನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿ ಹೋಗಿ ನೀವು ಡೀಟೇಲ್ಸನ್ನು ಚೆಕ್ ಮಾಡ್ಕೋಬೋದು. ಇದು ವೆಬ್ಸೈಟ್ ಅಡ್ರೆಸ್ ಆಗಿರುತ್ತೆ. ಈ ವೆಬ್ಸೈಟ್ಗೆ ಹೋದರೆ ಸಾಕು ನೀವು. ಇದೊಂದು ಸ- ಕೇಂದ್ರ ಸರ್ಕಾರದ ಅಧಿಕೃತ ವೆಬ್ಸೈಟ್ ಆಗಿದೆ. ಇಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಆ, ಇದಕ್ಕೆ ವಿದ್ಯಾರ್ಹತೆ ಬಂದು ನೋಡಿ, ಪಿ ಯು ಸಿ ಆಗಿ ಆಗಿರಬೇಕು, ಡಿಗ್ರಿ ಆಗಿರಬೇಕು ಮತ್ತು ಪಿ ಜಿ ಮತ್ತು ಬಿ ಎಡ್ ಕೋರ್ಸ್ ಆಗಿರ್ತಕ್ಕಂಥವ್ರು ಮತ್ತು ಬಿ ಎಸ್ ಸಿ ನರ್ಸಿಂಗ್ ಆಗಿರ್ತಕ್ಕಂಥವ್ರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ನಾನು ಆವಾಗಲೇ ಹೇಳ್ದಂಗೆ ಎಷ್ಟು ಪೋಸ್ಟ್ಗಳಿಗೆ ಡಿವೈಡ್ ಮಾಡಿದ್ದಾರೆ, ಸೊ ಆ ಆ ಪೋಸ್ಟ್ ಪೋಸ್ಟ್ಗಳಿಗೆ ಸಂಬಂಧಪಟ್ಟಂಗೆ ವಿದ್ಯಾರ್ಹತೆಯನ್ನು ಅಲ್ಲಿ ಕೇಳಲಾಗಿದೆ ಸ್ನೇಹಿತರೆ. ಸೊ ಇನ್ನು ಈ ಪೋಸ್ಟ್ಗೆ ಎಷ್ಟಿರುತ್ತೆ ವೇತನ ಅಂತ ನೋಡೋದಾದರೆ ಸ್ನೇಹಿತರೆ, ಎಪ್ಪತ್ತೆಂಟು ಸಾವಿರದಿಂದ ಎರಡು ಲಕ್ಷದ ಒಂಬತ್ತು ಸಾವಿರದ ಇನ್ನೂರವರೆಗೆ ಪ್ರಿನ್ಸಿಪಾಲ್ ಇರುತ್ತೆ ಮತ್ತು ಪಿ ಜಿ ಟಿ ಪೋಸ್ಟ್ಗಳಿಗೆ ಟೀಚರ್ಸ್ಗೆ ನಲವತ್ತೇಳು ಸಾವಿರದ ಆರುನೂರರಿಂದ ಒಂದು ಲಕ್ಷದ ಐವತ್ತೊಂದು ಸಾವಿರದ ನೂರು ರು ತನಕ ಇರುತ್ತೆ ಮತ್ತು ಟಿ ಜಿ ಟಿ ಟೀಚರ್ಗಳಿಗೆ ನಲವತ್ನಾಲ್ಕು ಸಾವಿರದ ಒಂಬೈನೂರರಿಂದ ಒಂದು ಲಕ್ಷದ ನಲವತ್ತೆರಡು ಸಾವಿರದ ನಾನ್ನೂರವರೆಗೆ ಇರುತ್ತೆ. ಹಾಗೆ ಸ್ಟಾಫ್ ನರ್ಸ್ ಮತ್ತು ಹಾಸ್ಟೆಲ್ ವಾರ್ಡನ್ಗೆ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿಂದ ತೊಂಬತ್ತೆರಡು ಸಾವಿರದ ಮುನ್ನೂರವರೆಗೆ ಇರುತ್ತೆ.
ಹಾಗೆ ಅಕೌಂಟೆಂಟ್ಗಳಿಗೆ ನೋಡಿ ಮೂವತ್ತೈದು ಸಾವಿರದ ನಾನ್ನೂರರಿಂದ ಒಂದು ಲಕ್ಷದ ಹನ್ನೆರಡು ಸಾವಿರದ ನಾನ್ನೂರವರೆಗಿರುತ್ತೆ. ಮತ್ತು ಜೂನಿಯರ್ ಸೆಕ್ರೆಟರಿಯಲ್ ಅಸಿಸ್ಟೆಂಟ್ ಇವರಿಗೆ ಹತ್ತೊಂಬತ್ತು ಸಾವಿರದ ಒಂಬೈನೂರರಿಂದ ಅರವತ್ತ್ಮೂರು ಸಾವಿರದ ಇನ್ನೂರವರೆಗೆ ಇರುತ್ತೆ. ಮತ್ತು ಲಾಸ್ಟು ಲ್ಯಾಬ್ ಅಟೆಂಡೆಂಟ್ ಇವರಿಗೆ ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರದ ಒಂಬೈನೂರವರೆಗೆ ಇರುತ್ತೆ. ಸೊ ಇದು ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ವಸತಿ ಶಾಲೆ ಆಗಿರೋದ್ರಿಂದ ಇಲ್ಲಿ ಅದೇ ರೀತಿ ಇರುತ್ತೆ ಸ್ನೇಹಿತರೆ ಪೇಮೆಂಟು. ನೋಡಿ, ಮತ್ತು ಇದಕ್ಕೆ ಆನ್ಲೈನ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಪರೀಕ್ಷೆ ಕೂಡ ಆನ್ಲೈನ್ ಮೂಲಕನೇ ನೀವು ಅಟೆಂಡ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಸೊ ಕರ್ನಾಟಕ ಸೇರಿದಂತೆ ವಿವಿಧ ಕಡೆ ಇದಕ್ಕೆ ಪರೀಕ್ಷಾ ಕೇಂದ್ರಗಳಿರುತ್ತೆ. ಅಂದರೆ ಕರ್ನಾಟಕದಲ್ಲೂ ಕೂಡ ಪರೀಕ್ಷಾ ಕೇಂದ್ರವನ್ನು ಅಲಾಟ್ ಮಾಡ್ತಾರೆ, ನೀವು ಇಲ್ಲೇ ಎಕ್ಸಾಮನ್ನು ಬರೀಬೋದು. ಮತ್ತು ಆಯಾ ಹುದ್ದೆಗಳಿಗೆ ಅನುಸಾರವಾಗಿ ವಿವಿಧ ಪಠ್ಯಕ್ರಮ ಮತ್ತು ವಿಭಿನ್ನ ನೇಮಕ ಪ್ರಕ್ರಿಯೆ ಇರುತ್ತೆ. ಪ್ರತಿಯೊಂದು ಪೋಸ್ಟ್ಗೂ ಕೂಡ ಪಠ್ಯಕ್ರಮ ಬೇರೆ ಬೇರೆ ಇರುತ್ತೆ ಮತ್ತು ಅವರ ನೇಮಕಾತಿ ವಿಭಾ ಪ್ರಕ್ರಿಯೆ ಕೂಡ ಬೇರೆ ಬೇರೆ ಥರ ಇರುತ್ತೆ. ಮತ್ತು ರಾಜ್ಯದ ಇ ಎಮ್ ಆರ್ ಎಸ್ ಶಾಲೆಗಳಲ್ಲಿಯೂ ಕೂಡ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತೆ. ಹಾಗೆ ಯಾವುದೇ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದರೂ ನಿಗದಿತ ವಿದ್ಯಾರ್ಹತೆಯಲ್ಲಿ ಕನಿಷ್ಠ ಐವತ್ತು ಪರ್ಸೆಂಟ್ ಅಂಕಗಳನ್ನು ಪಡೆದಿರಬೇಕು ಸ್ನೇಹಿತರೆ. ಐವತ್ತು ಪರ್ಸೆಂಟ್ಗಿಂತ ಕಡಿಮೆ ಅಂಕ ಪಡೆದಂಥ ಯಾವುದೇ ಅಭ್ಯರ್ಥಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಇಲ್ಲಿ ಅರ್ಹರಾಗಿರೋದಿಲ್ಲ. ಇದು ನೀವು ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು. ಮತ್ತು ಇದಕ್ಕೊಂದು ಸಹಾಯವಾಣಿಯನ್ನು ಕೂಡ ಕೊಟ್ಟಿದ್ದಾರೆ. ಆ ನಂಬರನ್ನ ಇಲ್ಲಿ ಕೊಡ್ತೀನಿ ನೋಡಿ. ಈ ನಂಬರ್ಗೆ ನೀವು ಕಾಲ್ ಮಾಡಿ ಬೇಕಿದ್ರೆ ಏನೇ ಡೌಟ್ಸ್ ಇದ್ದರೂ ನೀವು ತಿಳ್ಕೊಬೋದು. ಹಾಗೆ ಒಂದು ಮೇಲ್ I D ಕೂಡ ಕೊಟ್ಟಿದ್ದಾರೆ. ಮೇಲ್ I ಡಿಗೂ ಕೂಡ ನೀವು ಮೇಲ್ ಮಾಡಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ಸೊ ಉದ್ಯೋಗವನ್ನು ಹುಡುಕ್ತಾ ಇರ್ತಕ್ಕಂಥವ್ರಿಗೆ ಇದೊಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ನಾನು ಎಲ್ಲ ವಿಡಿಯೋನಲ್ಲೂ ಹೇಳೋ ಹಾಗೆ ಕೊನೆ ದಿನಾಂಕದ ತನಕ ವೆಯ್ಟ್ ಮಾಡಬೇಡಿ, ಆದಷ್ಟು ಬೇಗ ನೀವು ಅರ್ಜಿಯನ್ನು ಸಲ್ಲಿಸಿ. ಯಾಕೆಂದರೆ ಕೊನೆಯಲ್ಲಿ ಕೊನೆಯಲ್ಲಿ ಸರ್ವರ್ ಇಶ್ಯೂ ಬಂದೇ ಬರುತ್ತೆ, ಅದು ಯಾವುದೇ ವೆಬ್ಸೈಟ್ ಆದ್ರೂ. ಸೊ ಹಾಗಾಗಿ ಕೊನೆ ದಿನಾಂಕದ ತನಕ ವೆಯ್ಟ್ ಮಾಡಬೇಡಿ, ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.